ಬೀದರ್ ಮತ್ತು ಔರದ್ ಸುತ್ತಮುತ್ತಲಿನ ರೈತರಿಗೆ ಆಸರಿಯಾಗುವ ಮತ್ತು ಗುರುಪಾದಪ್ಪ ನಾಗಮಾರಪಳ್ಳಿಯವರ ಪರಿಶ್ರಮದ ಫಲವಾಗಿರುವ ನಾರಂಜ ಸಹಕಾರಿ ಸಕ್ಕರೆ ಕಾರ್ಖಾನೆ ಈ ಹಿಂದೆ ಬೀದರ್ನ DCC ಬ್ಯಾಂಕ್ನಲ್ಲಿ ಸಾಲ ಪಡೆದಿತ್ತು. ಈ ಹಣವನ್ನ ಕಾರ್ಖಾನೆಯ ಅಭಿವೃದ್ಧಿಗೆ ಹಾಗೂ ರೈತರಿಗೆ ಕಬ್ಬಿನ ಬಾಕಿ ನೀಡಲು ಬಳಸಿಕೊಳ್ಳಲಾಗಿತ್ತು. ಆದರೆ ಇಂದು DCC ಬ್ಯಾಂಕ್ನ 250ಕ್ಕೂ ಹೆಚ್ಚು ಸಿಬ್ಬಂದಿಗಳು ಕಾರ್ಖಾನೆಗೆ ದಿಢೀರ್ ಭೇಟಿ ನೀಡಿ ಸಕ್ಕರೆ ಗೋದಾಮಿನ ಕೀ ನೀಡುವಂತೆ ನಾರಂಜ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾದ ಡಿಕೆ ಸಿದ್ದರಾಮ ಅವರ ಮೇಲೆ ಒತ್ತಡ ಹಾಕಿದರು. ಅದೇ ಸಮಯದಲ್ಲಿ ಬ್ಯಾಂಕ್ನ ಅಧಿಕಾರಿಗಳು ಹಾಗೂ ಕಾರ್ಖಾನೆಯ ನಿರ್ದೇಶಕ ಮಂಡಳಿಯ ನಡುವೆ ವಾದ ವಿವಾದ ಸಹ ಜರುಗಿತು. ನಂತರ ಡಿಕೆ ಸಿದ್ದರಾಮ ಅವರು ಮಾತನಾಡುತ್ತಾ, ಬ್ಯಾಂಕಿನ ಸಿಬ್ಬಂದಿಗಳೆಲ್ಲರೂ ಸೇರಿ ಈ ರೀತಿ ಕಾರ್ಖಾನೆಗೆ ಆಗಮಿಸುವುದು ಸರಿಯಲ್ಲ. ನೀವು ಅಧಿಕೃತವಾಗಿ ದಾಖಲಾತಿಗಳೊಂದಿಗೆ ಬಂದರೆ ಗೋದಾಮಿನ ಅಕ್ಕಿ ಅಷ್ಟೇ ಅಲ್ಲ, ಇಡೀ ಕಾರ್ಖಾನೆಯ ಅಕ್ಕಿ ನೀಡುತ್ತೇನೆ. ನಮ್ಮ ಕಾರ್ಖಾನೆಯ ಸಾಲದ ವಿಚಾರ ಈಗಾಗಲೇ ಕೋರ್ಟ್ನಲ್ಲಿದೆ. ನೀವು ಇಲ್ಲಿ ಬಂದು ಈ ರೀತಿ ಕೇಳುತ್ತಿರುವುದು ನ್ಯಾಯಾಂಗ ನಿಂದನೆಯಾಗಿರುತ್ತದೆ. ನೀವು ಈ ರೀತಿ ಕಿರುಕುಳ ನೀಡಿದರೆ ನಿಮ್ಮೆಲ್ಲರ ಹೆಸರಿನ ಚೀಟಿ ಬರೆದು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು.
ಈ ಡೊಂಬರಾಟಗಳಿಗೆ ಕಿಮ್ಮತ್ ಕೊಡಬೇಡ್ರಿ. ನಾವು ಉಮಾಕಾಂತ್ ನಾಗಮಾರಪಳ್ಳಿಯವರು ಮತ್ತು ನಮ್ಮ ಸಂಪೂರ್ಣ ಬೋರ್ಡ್ ನಿಮ್ಗೆ ಸರಿ ಅದ. ನಿಮ್ ಖಬರ್ ಗಟ್ಟಿ, ನಿಮ್ ಪೇಮೆಂಟ್ ಕೊಡೋದು ಗಟ್ಟಿ. ನಾವು ಯಾವ ವರ್ಷನೂ ಪೆಂಡಿಂಗ್ ಇಟ್ಟಿಲ್ಲ. ಇದು ನಾನು 5ನೇ ವರ್ಷದ 1 ರೂಪಾಯಿ ಪೆಂಡಿಂಗ್ ಇಟ್ಟಿಲ್ಲ. ಯಾರು ರೈತರು ಪೆಂಡಿಂಗ್ ಇಟ್ಟಿಲ್ಲ, ಯಾರು ಸಪ್ಲೈಯರ್ ಪೆಂಡಿಂಗ್ ಇಟ್ಟಿಲ್ಲ. ಸ್ಟಾಫ್ದವ್ರಿಗೆ ವರ್ಷಕ್ಕೆ 10% ಇನ್ಕ್ರಿಮೆಂಟ್ ಕೊಟ್ಟಿದ್ದೆ. ಇಂಥ ಕಷ್ಟದಾಗನು ಒಳ್ಳೆ ರೀತಿಯಿಂದ ಏನದ ನಾವು ಸಂಸ್ಥೆ ನಡೆಸ್ಲತ್ತಿದೇವು. ಈ ಡೊಂಬರಾಟಗಳು ಎಲ್ಲ ನೀವು ತಲೆ ತಗೊಂಡು ಮತ್ತೆ ನಿಮ್ ಕಬ್ಬು ಡೈವರ್ಟ್ ಮಾಡಬೇಡ್ರಿ. ಆ ಕಬ್ಬು ಡೈವರ್ಟ್ ಆಗಿ ಏನಾದ್ರೂ ನಮ್ಮ ಶುಗರ್ ಫ್ಯಾಕ್ಟ್ರಿ ಲಾಸ್ ಇತ್ತು, ನಾ DCC bank ಮ್ಯಾಗ ಕ್ಲೇಮ್ ಹಾಕಿದ್ರೆ ಅಷ್ಟೇ ಘಟ್ಟಂಬ ಮಾತು ಹೇಳ್ತೀನಿ. ಮತ್ತೆ ತೋಲ್ ಟಾರ್ಚರ್ ಮಾಡಿದ್ರಿ ಅಂದ್ರೆ ನಿಮ್ಮ ಎಲ್ಲರ ಹೆಸರು ಮೇಲೆ ಚಿಟ್ಟಿ ಬರೆದು ಸೀದಾ CBI ಬರೆದು ಆತ್ಮಹತ್ಯೆ ಮಾಡ್ಕೋತೀನಿ. ಇವತ್ತು ಅಧ್ಯಕ್ಷ ಈ ಮಾತು ಹೇಳ್ಬಾರ್ದು, ಬಟ್ ಹೇಳತ್ತೀನಿ ನಾವು.
ರೋಡ್ ಮ್ಯಾಪ್ ಮಾಡಿತ್ತು, 20 ಕೋಟಿ ಕಟ್ತೀನಿ.
ಅಲ್ಲ ಹೇಳಿರಿ, ವರ್ಷಕ್ಕೆ 20 ಕೋಟಿ ಕಟ್ತೀನಿ ಅಂತ ಬರ್ಕೊಟ್ಟೇನಿ, ರೋಡ್ ಮ್ಯಾಪ್ ಕೊಟ್ಟೇನಿ ಅವ್ರಿಗೆ. ವಸೂಲು ಮಾಡಿದ್ರು 40 ಕರೋಡ್ ವಸೂಲು ಐತಿದ್ರಿ 2 ವರ್ಷದಾಗ. ಅವ್ರು ಎಕಡೆ ಭೀ ಹಾಕ್ತಾರಿಲ್ರಿ. ಈ ಲೆಟರ್ ಒಂದು ಉತ್ತರ ಕೊಟ್ಟಿಲ್ರಿ. ಸುಮ್ಮನೆ ಇವತ್ತಿನ ಈ ಸೀನ್ ಕ್ರಿಯೇಟ್ ಮಾಡೋದು.
ಎಲ್ಲಕ್ಕ ಉತ್ತರ ಕೊಟ್ಟಿದ್ದೇವೆ ಸರ್. ಯಾವುದು ಉತ್ತರ ಕೊಡ್ಲಾರ್ದಂಗೆ ಯಾವುದು ಇಟ್ಟಿಲ್ಲ ಪೆಂಡಿಂಗ್.
ಸಾಹೇಬ್ರೆ, ಸರ್ ನಿಮಗೆ ಬಂದಿದ್ದು ನಿಮ್ದಿನ ನಂಗೆ ಪತ್ರ ಬಂದಿದ್ದು 7 ಸರ್, ನಿಮ್ದಿನ ಪತ್ರ ಬಂದಿದ್ದು ನಂಗೆ 7, ನಂದಿನ ಪತ್ರ ಹೋಗಿದ್ದು 13.
ಎಲ್ಲರೂ ಕೇಳಿ ಕೊಟ್ಟು.
Yes, correct.
ನಾ ಡೇಟ್ ಸಮೇತ ಬರ್ತೀನಿ ಸರ್, ಸುಳ್ಳು ಹೇಳ್ಬಾರ್ದು ನಿಮಗೆ. ಯಾಕಂದ್ರ ನೀವು ನಾವು ಒಂದು ಅರ್ಥಂಬರ್ಲೆ ಒಂದ್ ಕಡೆ ಕುಂತೋರ್
ಲೆಟರ್ಸ್ ನೀವು ಸರ್, ಇಲ್ಲ ಸರ್,
ಇಲ್ಲ, ಕರೆಕ್ಟ್
ಬಿದ್ದೇವು.
ನಿಮ್ಮ ಲೆಟರ್ ಜಾಸ್ತಿ ಬಂದ, ನಾವು ಲೆಟರ್
ಇವತ್ತೇನೋ
ಕೊಟ್ಟಿದ್ದೆ.
ಕಮ್ಮಿ ಕೊಟ್ಟಿವಿ ಸರ್. ನೀವು ಕೊಟ್ಟಿಲ್ಲ ಇಲ್ಲ ಅಂತಿಲ್ಲ, ನಿಮ್ದು ಕೊಟ್ರಿ.
ಸುಮ್ ಸುಮ್ಮನೆ ನೋಡ್ರಿ, ಸುಮ್ ಸುಮ್ಮನೆ ಇನ್ನೊಬ್ಬರು ಕಡಬಟ್ ಮಾಡಿದ್ರು ನಿಮ್ ಕಡೆ 4 ಬಟ್ ಕಾಣತ್ತವ. ಹುಷಾರ್ ಜಾಗ್ರತೆದಿಂದಿರ್ರಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಹೆಸರು ಕೆಡಿಸ್ಬೇಡ್ರಿ. ಇವತ್ತು ನಮ್ಮ ಜಿಲ್ಲಾ ಒಳ್ಳೆ ಸುಸೂತ್ರವಾಗಿ ನಡೆದದ, ಒಳ್ಳೆ ಹೆಸರದ. ಇವತ್ತು ಇಂಥ ಟೈಮಿನಾಗ ಏನದ ಅಂತಂದ್ರೆ ಈ ರೀತಿ ಮಾಡೋದ್ರಿ ನಿಮ್ಮ ವಸೂಲಿಗಳು ಆಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೋರಿ. ಅದಕ್ಕೆ ಪದ್ಧತಿ ಅದ, ಅದಕ್ಕೆ ಪದ್ಧತಿ ಅದ, ಪದ್ಧತಿ ಅದ. ಅದಕ್ಕೆ ಬೇರೆ ಶುಗರ್ ಫ್ಯಾಕ್ಟ್ರಿ ಈಗ ಸಾಲ ಅದ, ನಡ್ ಹೋಗಾರ ಮತ್ತೆ ಇದು ಅಟ್ಟೆ ತರ ಬಿಟ್ಕೊಡ್ರಿ. 500 ಕೋಟಿ ಒಂದ್ ಕಡೆ ಅದ, 700 ಕೋಟಿ ಒಂದ್ ಕಡೆ ಅದ, ಮತ್ತೆ ನಡ್ ಹೋಗಾರ ನೋಡ್ರಿ. ನಾ ಬಿ ಬರ್ತಾನೆ ನಿಮ್ ಸರಿ, ನೀವೆಲ್ಲ ಎಂಪ್ಲಾಯ್ಗಳು ಬರೈತಿಲ್ಲ.
ಇಲ್ಲ, ಆ ಕಡೆ ಹೋದೆ ಸರ್, ಈಗ ಆ ಕಡೆ ಹೋದೆ.
ಈ ಕಡೆ.
24 ಕೋಟಿ ಲೇಜ್
ಹಂಗ್ ಮಾಡ್ಬೇಡ್ರಿ ಸಾಹೇಬ್ರೆ.
ಅಂಗಡಿ ಅಂತ ಸರ್, ನಾನು ಮಾರ್ಕೆಟ್ ತಗೊಂಡ್ಬಂದೆ ಸರ್ ನಾನು.
ನಾ ನಿಮಗೆ ರೋಡ್ ಮ್ಯಾಪ್ ಕೊಟ್ಟಿದ್ದೆ ತೋಡ್ರು 40 ಕೋಟಿ ಹೇಳ್ತಾನ ಬರ್ತೀವ
ರೋಡ್ ಮ್ಯಾಪ್ ಕಟ್ಟಬೇಕಲ್ಲ ಸರ್, ಕಟ್ಟಿಲ್ಲ ನೀವು.
ಸರ್ ಈಗ.
ಸರ್.
ಸರ್, ಬೆಂಗಳೂರ್ದಾಗ ಹೆಂಗ್ ಮೈಕ್ರೋ ಫೈನಾನ್ಸ್?
ಎಲ್ತನ ಒಂದ್ ನಿಮಿಷ ತಾಳ್ರಿ ಸರ್, ಗೌಡ್ರೆ, ಒಂದ್ ನಿಮಿಷ.
ಪರ್ಮಿಷನ್, ರಿಟರ್ನ್ ಪರ್ಮಿಷನ್ ಕೊಟ್ಟಿಲ್ಲ ಅವರು.
ನಾನು ಲಾಸ್ಟ್ ಲಾಸ್ಟ್ ಸೀರಿಯಸ್ ಆಗಿ ಹೇಳ್ತೀನಿ ಸರ್. ಮಾರ್ದಾಗ ಇಷ್ಟು ಸ್ಟ್ರಾಂಗ್ ಲೆಟರ್ ಕೊಟ್ಟನ ಸಾಹೇಬ್ರೆ, 15 ದಿವಸ ಮೊದ್ಲು ಹೇಳ್ರಿ, ನಾ ಸಕ್ರಿ ರಿಲೀಸ್ ಆರ್ಡರ್ ತಂದು ರೊಕ್ಕ ಮಾರಿ ನಿಮಗೆ ಕಟ್ಟಬೇಕಾಯ್ತು. ಒಂದೇ ದಿನಕ್ಕೆ 20 ಕೋಟಿ ಕಟ್ಟಂದ್ರು ಬಿ ನನ್ನ ರೊಕ್ಕ ಇರಲ್ಲ ಅಂತ ಹೇಳಿ DR madam ಎದುರು ಚೇಂಬರ್ದಾಗ ಹೋಗಿ ಕುಂತು ಒಂದ್ ಗಂಟೆ ಬಯಸ್ ಮಾಡಿ ಲೆಟರ್ ಕೊಟ್ಟು ಬಂದೀನಿ ಸರ್. ನನ್ನ ರೈಟಿಂಗ್ ಅದ ರೀ. ನೀವು ಪರ್ಮಿಷನ್ ಕೊಟ್ರಲ್ಲ, ನಾ ಏನಂದಿನಿ ಸರ್, 20 ಕೋಟಿ ಒಂದೇ ದಿನದಾಗ ಬಿ ಸಕ್ರಿ ಮಾರ್ದಾಗ ಬರಲ್ಲ ನನಗೆ ರಿಲೀಸಸ್ ಬೇಕು.
ಸರ್, ಅದು ಅವಾಗ
ನಾ ಇಮಿಡಿಯೇಟ್ ಹೋಗಿ ಡೆಲ್ಲಿಗೆ ಹೋಗಿ ಅಪ್ರೋಪ್ರಿಯೇಟ್ ವೇದಿಕೆಯಿಂದ ಆರ್ಡರ್ ತಂದು 20 ಕೋಟಿ ಸಕ್ರಿ ಮಾಡಿ ಕಟ್ತೀನಿ ಸರ್. ನನ್ನ ಲೆಟರ್ ಅದ ರೀ. ಇದಕ್ಕಿನ ಏನ್ ಸ್ಟ್ರಾಂಗ್ ಲೆಟರ್ ನಾ ಕೊಡ್ಬೇಕು ಹೇಳ್ರಿ ನೀವು?
ಸರ್, ಈಗ 20 ಕೋಟಿ
ನಾ ಏನ್ ಮಾಡ್ಲಿ ಹೇಳ್ರಿ ನೀವು?
ಈಗ ಅಲ್ಲ ಅವಾಗ.
ಇಳಕಲ್ ಸಾಡಿ ಸೆಂಟರ್ ಬಾಲ್ಕಿ, ಇಳಕಲ್ ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. Ilkal Sari Centre, near Gandhi Chowk, behind Flower Market, Bhalki. Call 7975776694.